ಆಯೋಗದಂತೆ ರೈತರ ಬೆಲೆಗೆ ಬೆಂಬಲ ಬೆಲೆ ನಿಗದಿಯಾಗಲೇಬೇಕು. ಉದ್ಯೋಗ ಸೃಷ್ಟಿ ಮಾಡಲು ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಉದ್ಯೋಗ ಸೃಷ್ಟಿ ಮಾಡಲು ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಏರಿರುವ ಅಗತ್ಯ ವಸ್ತುಗಳ ಬೆಲೆ ಇಳಿಯಲಿ. ಏರಿರುವ ಅಗತ್ಯ ವಸ್ತುಗಳ ಬೆಲೆ ಇಳಿಯಲಿ. ಇನ್ಕಿಲಾಬ್ ಜಿಂದಾಬಾದ್. ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ.
ನೌಕರರು, ಗ್ರಾಮ ಪಂಚಾಯಿತಿ ನೌಕರರು, ಕರ್ನಾಟಕ ಪ್ರಾಂತ ರೈತ ಸಂಘದ ಎಲ್ಲ ಮುಖಂಡರು, ಸದಸ್ಯರು, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ LIC ವಿಮಾ ಪ್ರತಿನಿಧಿಗಳ ಸಂಘದ ಸದಸ್ಯರು, ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಹೋರಾಟ ಸಮಿತಿಯ ಪರವಾಗಿ ಮತ್ತೆ CITUನ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಈಗ ಟೈಮ್ 12:20, 1:30 ಮುಗೀತದೆ. ದಯಮಾಡಿ ಎಲ್ಲರೂ ಕೂಡ ನಮ್ಮ ಉದ್ದೇಶ ಏನಿದೆ, ಕೇಂದ್ರ ಸರ್ಕಾರದ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದ್ರ ಮುಖಾಂತರ ನಮ್ಮ ಬೇಡಿಕೆಯನ್ನ ಈ ಕೇಂದ್ರ ಸರ್ಕಾರಕ್ಕೆ ತಲುಪಿಸ್ಬೇಕು ಮತ್ತೆ ಕೇಂದ್ರ ಸರ್ಕಾರದ ಗಮನವನ್ನ ಸೆಳೆಲಿಕ್ಕಾಗಿ ಇವತ್ತು ಇಡೀ ದೇಶವ್ಯಾಪಿ 25 ಕೋಟಿಗೂ ಹೆಚ್ಚು ಕಾರ್ಮಿಕರು ಇವತ್ತು ಹೋರಾಟದಲ್ಲಿ ಧುಮುಕಿದ್ದಾರೆ.
ದೇಶವ್ಯಾಪಿ ನಡೀತಾ ಇರುವಂತ ಈ ಹೋರಾಟದ ಭಾಗವಾಗಿ ನಾವಿವತ್ತು ಹುಣಸೂರಿನ ಈ ಅಂಚೆ ಕಚೇರಿ ಮುಂದೆ ನಾವು ಸೇರಿದ್ದೀವಿ. ನಾವು ಯಾಕೆ ಅಂಚೆ ಕಚೇರಿ ಮುಂದೆ ಸೇರಿದ್ದೀವಿ ಅಂತ ಹೇಳಿದ್ರೆ, ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಸಂಸ್ಥೆ. ನಾವು ಇವತ್ತು ಹೋರಾಟ ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರದ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಇವತ್ತು ಹೋರಾಟ ನಡೆಸ್ತಾ ಇರುವಂತದ್ದು. ಭಾರತ ದೇಶದಲ್ಲಿ SKM ಅಂತ ಸಂಘಟನೆ ಇದೆ, ಅದು ಸುಮಾರು 500 ರೈತ ಸಂಘಗಳ ಒಕ್ಕೂಟ. ಹಾಗೆಯೇ JCT ಒಂದು ಕಾರ್ಮಿಕ ಸಂಘಟನೆ, ಅದು ಸುಮಾರು 600-700ಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳ ಒಕ್ಕೂಟ. ಅದು ಈ ಎರಡು ಮಹಾ ಒಕ್ಕೂಟಗಳಿಂದ ಇಡೀ ದೇಶದಾದ್ಯಂತ ಇವತ್ತು ಹೋರಾಟ ನಡೀತಾ ಇರುವಂತದ್ದು. ಈ ಹೋರಾಟದ ಮುಖ್ಯವಾದಂತ ಬೇಡಿಕೆಗಳೇನಪ್ಪಾ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ರೈತರು ಬೆಳೆದಂತ ಬೆಳೆಗೆ ಒಂದು ಬೆಂಬಲ ಬೆಲೆ ನಿಗದಿ ಕಾನೂನು ಜಾರಿ ತರಬೇಕನ್ನುವಂಥದ್ದು. ಇವತ್ತು ರೈತರೇನು ಉತ್ಪನ್ನ ಮಾಡ್ತಾರೆ, ಬೆಳೀತಾರೆ, ಆ ಎಲ್ಲ ವಸ್ತುಗಳನ್ನ ಮಾರುಕಟ್ಟೆಗೆ ಬಂದಾಗ ಅದ್ರ ಬೆಲೆಗಳೆಲ್ಲ ಕುಸಿದೋಗ್ತವೆ. ಆದ್ರೆ ರೈತರು ತಮ್ಮ ಔಷಧಿಗಳು, ಬಿತ್ತನೆ ಬೀಜ, ಇತರ ಔಷಧಿ ಏನು ರಸಗೊಬ್ಬರ ಮುಂತಾದವುಗಳು ಕೊಂಡ್ಕೊಳಕ್ ಹೋದಾಗ ಅವುಗಳ ಬೆಲೆಗಳು ದಿನ ದಿನ ಜಾಸ್ತಿ ಆಗ್ತಿದ್ದಾವೆ. ಆದ್ರೆ ರೈತರು ತಾವು ಬೆಳೆದಂತ ಬೆಳೆಯನ್ನ ಮಾರುಕಟ್ಟೆಗೆ ತಗೊಂಡು ಬಂದ್ರೆ ಅದ್ರ ಬೆಲೆಗಳೆಲ್ಲ ಕುಸಿದೋಗಿರ್ತದೆ. ಇದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ದಳ್ಳಾಳಿಗಳು. ದಳ್ಳಾಳಿಗಳು ರೈತರಿಗೆ ಮೋಸ ಮಾಡೋ ಸಲುವಾಗಿ ಅವರೆಲ್ಲ ಬೆಲೆಗಳನ್ನ ಕಡಿಮೆ ಮಾಡ್ತಾರೆ.
ಬಹಳ ಕಡಿಮೆ ಮಾಡ್ತಾ ಹೋಗ್ತಾರೆ ಈ ಟೈಮಲ್ಲಿ. ಹಂಗಾಗಿ ನಾವಿವತ್ತು ಹಲವಾರು ವರ್ಷಗಳಿಂದ, ಸುಮಾರು 70 ವರ್ಷಗಳಿಂದ ರೈತರು ಈ ದಳ್ಳಾಳಿಗಳ ಜೊತೆ ಜೂಜಾಟ ಆಡ್ತಾ ಹಲವಾರು ರೀತಿಯ ಕಷ್ಟ ಕಾರ್ಪಣ್ಯಗೊಳಪಡ್ತಿದ್ದಾರೆ. ಬೆಳೆದ ಬೆಳೆ ಕೈ ಸಿಗಲ್ಲ, ಲಾಭ ಸಿಗಲ್ಲ, ಮತ್ತೆ ಅದರಿಂದ ಖರ್ಚು ಜಾಸ್ತಿ ಇರ್ತದೆ, ಸಾಲಗಳ ಬಾಧೆ ಜಾಸ್ತಿ ಆಗ್ತದೆ. ಸಾಲ ಬಾಧೆ ಜಾಸ್ತಿ ಆಗಿ ರೈತರು ಸಾಲ ತೀರಿಸಲಾರ್ದೇನೆ, ದಾರಿ ಕಾಣದೇನೆ ಆತ್ಮಹತ್ಯೆ ದಾರಿ ಹಿಡಿದಿದ್ದಾರೆ. ಈ ತರ ಲಕ್ಷಾಂತರ ಕಾರ್ಮಿಕರು ಆತ್ಮಹತ್ಯೆ ದಾರಿ ಹಿಡಿದ ಪರಿಣಾಮವಾಗಿ ಅವರ ಮಕ್ಕಳು ಅನಾಥರಾಗಿದ್ದಾರೆ, ಅವರ ಹೆಂಡತಿಯರು ವಿಧವೆಯರಾಗಿದ್ದಾರೆ. ಇಂಥ ಒಂದು ದುಸ್ಥಿತಿಗೆ ಯಾರು ಕಾರಣರಪ್ಪ ಅಂತ ಹೇಳಿದ್ರೆ ನಮ್ಮನ್ನು ಆಳ್ತಾ ಇರುವಂತಹ ಸರ್ಕಾರಗಳು, ನಮ್ಮನ್ನು ಆಳ್ತಾ ಇರುವ ಸರ್ಕಾರಗಳ ಅವರ ತಪ್ಪು ನೀತಿಗಳಿಂದಾಗಿ ಇವತ್ತು ರೈತರು ಆತ್ಮಹತ್ಯೆ ಹಿಡಿದಿದ್ದಾರೆ. ಕಗ್ಗೊಲೆ ಅಂತ ಹೇಳಿ ನಾವು ಕರಿತೀವಿ. ರೈತರು ನಡೆಸ್ತಾರೆ ಈ ಕಗ್ಗೊಲೆಗಳು, ಈ ಸರ್ಕಾರದ ನೀತಿಗಳು ನಡೀತಾರೆ, ಈ ಕಗ್ಗೊಲೆ ನಿಲ್ಲಬೇಕಂತ ಹೇಳಿದ್ರೆ ರೈತರು ಬೆಳೆದಂತ ಬೆಳೆಗೆ ಕನಿಷ್ಠ ಒಂದು ಬೆಂಬಲ ಬೆಲೆ ನಿಗದಿ ಕಾನೂನು ಜಾರಿಗೆ ಬರಬೇಕು. ಪ್ರತಿ ಬೆಳೆಗೆ ಒಂದು ಏನು ಬೆಲೆ ನಿಗದಿ ಮಾಡ್ತಾರೆ, ಆ ಬೆಲೆ ನಿಗದಿ ಆಧಾರದಲ್ಲಿ ಎಲ್ಲ ದಳ್ಳಾಳಿಗಳು ಕೊಂಡ್ಕೋಬೇಕು. ಅದಕ್ಕಿಂತ ಕೆಳಗಡೆ ಯಾವ್ದು ದಳ್ಳಾಳಿ ಕೊಂಡ್ಕೊಳಕ್ ಬಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅಂತ ಕಾನೂನು ಜಾರಿಗೆ ಬಂದ್ರೆ ಮಾತ್ರನೇ ರೈತ ಕುಲ ಉಳಿತದೆ, ರೈತ ಹಳ್ಳಿ ಉಳಿತದೆ, ಅವರ ಬದುಕು ಉಳಿತದೆ. ಇಲ್ಲ ಅಂದ್ರೆ ಇಡೀ ರೈತ ಸಮುದಾಯ ಹಾಳಾಗಬೇಕಾಗ್ತದೆ, ಇಡೀ ಕೃಷಿಯಿಂದ ಆಚೆ ಬರ್ಬೇಕಾಗ್ತದೆ. ಎಷ್ಟೋ ಜನ ರೈತರು ಬೆಳೆ ಬೆಳೆಯಕ್ಕಾಗ್ದೇನೆ ಇವತ್ತೇನ್ ಮಾಡಿ ಖಾಲಿ ಬೇಸಾಯನ ಬಿಟ್ಬಿಟ್ಟು ಎಲ್ಲೋ ನಗರಗಳೆಲ್ಲ ಹೋಗಿ ಇವತ್ತು ಸೆಕ್ಯೂರಿಟಿ ಗಾರ್ಡ್ ಆಗ್ಬೇಕು, ಸೇರ್ಕೊಳ್ಬೇಕಂತ ಸ್ಥಿತಿ ಬಂದಿದೆ. ಹಾಗಾಗಿ ನಾವು ಕೇಳ್ತಾ ಬೇಡಿಕೆ ಏನಪ್ಪ ಅಂದ್ರೆ, ಮುಖ್ಯವಾಗಿ ರೈತರು ಬೆಳೆದಂತ ಎಲ್ಲಾ ಬೆಳೆಗೆ ಬೆಂಬಲ ಬೆಲೆ ನಿಗದಿ ಕಾನೂನು ಜಾರಿ ತರಬೇಕಂತ ಹೇಳಿ ಈ ನರೇಂದ್ರ ಮೋದಿ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ. ಸರ್ಕಾರ ರೈತರಿಗೆ ಬೆಲೆ ನಿಗದಿ ಜಾರಿ ತರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರು, ಆದ್ರೆ ಇವತ್ತು ಮಾತು ತಪ್ಪಿದರೆ, ಮಾತು ತಪ್ಪದಂತ ಈ ನರೇಂದ್ರ ಮೋದಿಗೆ ರೈತರಿಗೆ ವಂಚನೆ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. ಈಗಲಾದ್ರೂ ಕೂಡ ನೀವು ಬುದ್ಧಿ ಕಲ್ತ್ಕೊಂಡು ಈ ಕಾನೂನು ಜಾರಿ ತರಬೇಕು ಅಂತ ಹೇಳಿ ನಾವು ಇವತ್ತು ಸರ್ಕಾರವನ್ನ ಇಡೀ ದೇಶದ ಕೋಟ್ಯಾಂತರ ರೈತರು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ, ಕನಿಷ್ಠ ಕೂಲಿ ಏನಿದೆ ಅದು 31,000 ನಿಗದಿ ಆಗ್ಬೇಕಂತ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಜಾಸ್ತಿ ಆಗ್ತಿದಾವೆ. ಜನಸಾಮಾನ್ಯ ಬಳಸುವಂತ ಅಕ್ಕಿ, ರಾಗಿ, ದವಸ ಧಾನ್ಯಗಳು ಏನೆಲ್ಲ ಇದಾವೆ, ಕಾಳು ಕಡ್ಡಿ, ಎಣ್ಣೆ ಎಲ್ಲ ವಸ್ತುಗಳು ದಿನ ದಿನ ಜಾಸ್ತಿ ಬೆಲೆ ಜಾಸ್ತಿ ಆಗ್ತದೆ. ಈ ಬೆಲೆಗಳು ಜಾಸ್ತಿ ಆದಾಗ ಅದ್ರ ತಕ್ಕಂಗೆ ಇವತ್ತು ಆದಾಯಗಳಿಲ್ಲ.
ಲಕ್ಷ ಕೋಟಿ ಅನುದಾನನ ಇವತ್ತು ಏನು ಬಿಡುಗಡೆ ಕಾರ್ಪೊರೇಟ್ ಕಂಪನಿಗಳಿಗೆ, ಕಾರ್ಪೊರೇಟರ್ ತಕ್ಕೆಗೆ ಕೊಡ್ತಾ ಇದೆ. ಅದೇ ರೈತರ ಒಂದು ಸಾಲನ ಮನ್ನಾ ಮಾಡಕ್ ಕೊಟ್ಟಿಲ್ಲ. ಆದ್ರೆ ಇವತ್ತು ಪೋಷಣ್ ಟ್ರ್ಯಾಕ್ ಒಂದು ನೆಪ ಹೇಳಿಕೊಂಡು ಇವತ್ತು FRS ಅಂತ ಹೇಳ್ಬಿಟ್ಟು ಮುಖದ ಭಾವಚಿತ್ರವನ್ನ ಅಳವಡಿಸ್ಕೊಂಡು ಇವತ್ತು ಈ ಒಂದು 1 GB ಇರ್ತಕ್ಕಂತ ಒಂದು ಮೊಬೈಲ್ ಅನ್ನ ಕೊಟ್ಕೊಂಡು ಇವತ್ತು 8 GB ಕೊಟ್ರು ಕೂಡ ಕೆಲಸ ಮಾಡಕ್ ಆಗದೆ ಇರೋ ಒಂದು ನಿಟ್ಟಿನಲ್ಲಿ ಇವತ್ತು 1 GB ಇರ್ತಕ್ಕಂತ ಫೋನ್ ಅನ್ನ ಕೊಟ್ಟು ಇವತ್ತು ಎಲ್ಲಾ ಕಾರ್ಯಕರ್ತರಿಗೂ ನಿರ್ದಾಕ್ಷಿಣ್ಯವಾಗಿ ನೋಟಿಸ್ ನ ಕೊಡೋದಕ್ಕೆ ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಹಾಗೇನೆ ಇವತ್ತು ICDS ಖಾಸಗೀಕರಣ ಮಾಡೋದು ಕೂಡ ಈ ಕಾರ್ಪೊರೇಟ್ ಕಂಪನಿಗಳ ಮೂಲಕ ಇವತ್ತು ಕಾರ್ಪೊರೇಟ್ ಕಂಪನಿಗಳ ತಕ್ಕೆಗೆ ಕೊಡೋ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಇದನ್ನೆಲ್ಲ ನಾವು ಇವತ್ತು 83.48 ಲಕ್ಷ ಕೋಟಿ ಹಣ ಪೋಷನ್ ಟ್ರ್ಯಾಕ್ ಅಲ್ಲಿ ಕೊಡಕ್ಕುಂಟು, ಕಾರ್ಪೊರೇಟ್ ಕಂಪನಿಗಳಿಗೆ ಸಾಲ ಮನ್ನಾ ಮಾಡಕ್ಕುಂಟು. ಆದ್ರೆ ICDS ನಲ್ಲಿ ದುಡಿತಿರ್ತಕ್ಕಂತ 50 ವರ್ಷದಿಂದ ದುಡಿತಿರ್ತಕ್ಕಂತ ಕಾರ್ಯಕರ್ತೆ ಸಹಾಯಕರಿಗೆ ಅನುದಾನ ಇಲ್ಲ ಅನ್ನತಕ್ಕಂಥದ್ದನ್ನ ಇವತ್ತು ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಅವರ ಸಾಲ ಹೇಗೆ ಮನ್ನಾ ಮಾಡುತ್ತೆ ಅನ್ನತಕ್ಕಂಥದ್ದನ್ನು ಕೂಡ ಬಂಧುಗಳೇ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಹಾಗೇನೆ ಇವತ್ತು ಏನು ಸುಪ್ರೀಂ ಕೋರ್ಟ್ ಆದೇಶದಂತೆ ಇವತ್ತು ಏನು ICDS ಅಲ್ಲಿ 60 ವರ್ಷ ಸೇವೆ ಸಲ್ಲಿರ್ತಕ್ಕಂಥ ತಾಯಂದಿರಿಗೆ ಗ್ರಾಚ್ಯುಟಿ ಹಣನ ಕೊಡ್ಬೇಕು ಅನ್ನತಕ್ಕಂಥದ್ದನ್ನ ತೀರ್ಪನ್ನು ಕೂಡ ಕೊಡ್ತು. ಆದ್ರೆ ಇವತ್ತು 10,013 ಅಂಗನವಾಡಿ 10,113 ಕಾರ್ಯಕರ್ತೆಯರಿಗೆ ಮತ್ತೆ ಹಾಗೆ 2,048 ಸಹಾಯಕಿಯರಿಗೆ ಇವತ್ತು ಏನು ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಇವತ್ತು ಏನು ಗ್ರಾಚ್ಯುಟಿ ಹಣನ ಬಿಡುಗಡೆ ಮಾಡಿದೆ. ಅದ್ ನಾವು ಕೇಳ್ತಾ ಇದ್ದೀವಿ, ಈ ಬಿಡುಗಡೆ ಮಾಡಿರ್ತಕ್ಕಂಥದ್ದನ್ನ ನಾವು ಸ್ವಾಗತ ಮಾಡ್ತೀವಿ. ಹಾಗೇನೆ 2011ರಿಂದ ನಿವೃತ್ತಿಯಾದಂತ ತಾಯಂದ್ರಿ ಯಾರೆಲ್ಲ ಇದ್ದಾರೆ, ಇವತ್ತೇನು 25,000 ಜನ ಇದ್ದಾರೆ, ಆ ತಾಯಂದ್ರಿಗೂ ಕೂಡ ಗ್ರಾಚ್ಯುಟಿ ಹಣನ ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಕೇಂದ್ರ ಸರ್ಕಾರದಲ್ಲಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಮತ್ತೆ ಹಾಗೆ ರಾಜ್ಯ ಸರ್ಕಾರಕ್ಕೂ ಕೂಡ ವಿನಂತಿ ಮಾಡ್ತೀವಿ. ಮತ್ತೆ ಹಾಗೇನೆ ಇವತ್ತು ಏನ್ ICDS ನ ನೀವು ಕಡೆಗಣಿಸ್ತಿದ್ದೀರಾ, ಮುಂದೆ ನಡೀತಕ್ಕಂತ ಅಧಿವೇಶನದೊಳಗಡೆ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ನಾವು ಪ್ರತಿ ಕೇಂದ್ರ ಸಚಿವರುಗಳು ಯಾರೆಲ್ಲ ಇದ್ದಾರೆ ಅವ್ರ ಮನೆ ಮುಂದೆ ಧರಣಿ ಕೂಡ ಒಂದು ಹುನ್ನಾರನ್ನು ಕೂಡ ನಾವು ಮಾಡುತ್ತಾ ಇವತ್ತು ಎಲ್ಲ ರೀತಿಯ ಪ್ರಯತ್ನಗಳು, ಸಭೆಗಳು ಎಲ್ಲವೂ ಕೂಡ ನಾವು ಮಾಡ್ತಾ ಇದ್ದೀವಿ. ಮುಂದೆ ನಡೀತಕ್ಕಂತ ಅಚಾತುರ್ಯಗಳಿಗೆ ನೇರ ಕೇಂದ್ರ ಸರ್ಕಾರನೇ ಹೊಣೆ ಅನ್ನತಕ್ಕಂಥದ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಆದ್ರೆ ICDS ನ ಖಾಸಗೀಕರಣ ಮಾಡೋಕ್ ಬಿಡೋದಿಲ್ಲ, ICDS ನ ಉಳಿಸ್ಕೊಳ್ಬೇಕು ಅನ್ನತಕ್ಕಂಥದ್ದನ್ನು ಕೂಡ ನಮ್ಮ ಪ್ರಶ್ನೆಯಾಗಿದೆ. ಬಂಧುಗಳೇ, ನಮ್ಮತ್ತೆ ಒಂದು ಕಡೆ ಅನುದಾನ ಕಡಿತ ಮಾಡ್ತಾ ಇದೆ, ಮತ್ತೊಂದ್ ಕಡೆಯಲ್ಲಿ ಯಾವುದೇ ರೀತಿಯ ವೇತನ ಹೆಚ್ಚಳ ಮಾಡೋದಾಗ್ಲಿ, ಮತ್ತೆ ಇವತ್ತು ಗ್ರಾಚ್ಯುಟಿ ಹಣಕ್ಕೆನೆ ಆಗ್ಲೇನೆ ನಮ್ಮ ಹತ್ರ ಹಣ ಇಲ್ಲತಕ್ಕಂತ ಒಂದು ಸಬಬನ್ನು ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೇಳ್ತಾ ಇದ್ದಾರೆ. ಆದ್ರೆ ಸಾಲ ಮನ್ನಾ ಮಾಡೋದಿಕ್ಕಾಗ್ಲಿ ಅಥವಾ ಅಂಗನವಾಡಿ ಕಾರ್ಯಕರ್ತೆಯರಿಗಾಗ್ಲಿ ಒಂದು ಅನುದಾನ ಕೊಡೋದಿಕ್ಕೆ ಅವ್ರ ಹತ್ರ ಹಣ ಇಲ್ಲ ಅಂದ್ರೆ ಅದು ಹೇಗೆ ಸಾಧ್ಯ ಅನ್ನತಕ್ಕಂಥದ್ದನ್ನ ಇದೆಲ್ಲವೂ ಕೂಡ ನಾವು ಮುಂದಿನ ಹೋರಾಟದಲ್ಲಿ ನಾವು ಬಂದು ಎಲ್ಲ ಏನು ಕೇಂದ್ರ ಸಚಿವರುಗಳು, ಮಂತ್ರಿಗಳೇ ಯಾರೆಲ್ಲ ಇದ್ದಾರೆ ಅವ್ರ ಮನೆ ಮುಂದೆ ನಾವು ಧರಣಿ ಮಾಡಕ್ಕೆ ನಾವು ಮುಂದಾಗ್ತಿದೀವಿ ಅನ್ನತಕ್ಕಂಥದ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಮತ್ತೆ ಹಾಗೇನೆ ಬಂಧುಗಳೇ, ನಮ್ಮ ಅಂಗನವಾಡಿ ತಾಯಂದ್ರು ಯಾರೆಲ್ಲ ಇದ್ದೀರಾ, ತಾವೆಲ್ಲರೂ ಕೂಡ ಈ ಒಂದು ಹೋರಾಟದ.